ರಾಜ್ಯಕ್ಕೆ ಯಾವುದೇ ಅನುದಾನಗಳು ಘೋಷಣೆ ಆಗಿಲ್ಲ. ಸತ್ಯ. ಈ ರಾಜ್ಯದಿಂದ ನಮ್ಮ ಲೋಕಸಭಾ ಸದಸ್ಯರು ಅಂತೇಳಿ ಅವರನ್ನ ಆಯ್ಕೆ ಮಾಡಿದ್ದೀವಿ. ಲೋಕಸಭೆ, ಒಂದು ನಿಮಿಷ, ಲೋಕಸಭೆ ಅವರನ್ನ ಆಯ್ಕೆ ಮಾಡಿದ್ದೀವಿ. ಇವರು ಗಂಡಸರು ಅಲ್ಲ, ಹೆಂಗಸರು ಅಲ್ಲ, ಒಂಥರ ಈ ಅದನ್ನು ಹೇಳ್ಬಾರ್ದು.
ನಿದ್ರೆ ಮಾಡ್ತಾ ಇದ್ದಾರೆ ಏನೋ ಅಂತ.
ಭಾಷಣದ ಅರ್ಧದಲ್ಲಿ, ಹಣಕಾಸು ಸಚಿವರ ಅರ್ಧದಲ್ಲಿ ಧಿಕ್ಕಾರ ಹಾಕಿ ಕರ್ನಾಟಕದ ಪರವಾಗಿ ಪ್ರಧಾನಮಂತ್ರಿ ನಿನ್ ಮುಂದೆ ಅಲ್ಲೇ ನಿಂತು ಧಿಕ್ಕಾರ ಆಗ್ತಾ ಇದ್ದೆ. ಒಬ್ಬನಿಗೂ ಶಕ್ತಿ ಇಲ್ಲ, ಗೌರವ ಇಲ್ಲ, ಮರ್ಯಾದೆ ಇಲ್ಲ. ಈ ರಾಜ್ಯದ ಬಗ್ಗೆ ರಾಜಕೀಯ ಮಾಡಬೇಡಿ. ಬಿಜೆಪಿಯವರು ನಿಮಗೇನು ರಾಜಕೀಯ ಮಾಡ್ತೀರಿ ನೀವು? ನಿಮ್ಮ ಎಂಪಿಗಳು ಏನು ಮಾಡಿದ್ರು? JDS ಏನು ಮಾಡಿದ್ರು? ಅಲ್ಲ ಮಂತ್ರಿಗಳಿದ್ದಾರೆ ಅಲ್ಲಿ. ಕುಮಾರಸ್ವಾಮಿ ಕೇಂದ್ರದ ಮಂತ್ರಿ, ಯಾಕೆ ಅವ್ರ ಮೇಲೆ ಮಾತಾಡಲಿಲ್ಲ? ಊರ್ಲಿರೋದೆಲ್ಲ ಮಾತಾಡ್ತಾರೆ, ಏನೇನೋ ಮಾತಾಡ್ತಾರೆ, ಇದ್ಯಾಕೆ ಮಾತಾಡಲಿಲ್ಲ? ಶೋಭಾ ಕರಂದ್ಲಾಜೆ, ಓಹೋ, ಆಯಾಮ ಯಾಕೆ ಮಾತಾಡಲಿಲ್ಲ? ಆಮೇಲೆ ನಮ್ಮ ಜೋಶಿ ಬಹಳ ಮಡಿ ಮಾತು, ಯಾಕಪ್ಪ ಮಾತಾಡಲಿಲ್ಲ? ನೀವೆಲ್ಲ ಬದುಕಿದ್ದೀರೇನ್ರಿ? ನಿಮಗೆಲ್ಲ ಗೌರವ ಇದೆಯೇನ್ರಿ? ನಿಮಗೆಲ್ಲ ಮರ್ಯಾದೆ ಇದೆಯೇನ್ರಿ? ಕೂಡಲೇ ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಡಿ. ಕರ್ನಾಟಕಕ್ಕೆ ಒಂದು ನಯ ಪೈಸಾ ಕೊಟ್ಟಿಲ್ಲ. ರೈಲಿಗೆ ದುಡ್ಡು ಇವು ಯಾರೋ ಹೇಳ್ತಾವನೆ ಆ ಸೋಮಣ್ಣ, ಅದೆಲ್ಲಿ ಕೊಟ್ಟಿದ್ದಾರೋ, ಅದೇನು ಕತೆನೋ, ಯಾವ ರೈಲ್ಗೆ, ಎಲ್ಲಿ ರೈಲ್ಗೆ, ಎಲ್ಲಿಂದ ಎಲ್ಲಿಗೆ ರೈಲಿಗೆ, ಯಾವ ರೈಲು, ಏನು ಎತ್ತ, ಏನು ಇಲ್ಲ. ನಮ್ಮಲ್ಲಿ ಇವತ್ತು ಕಪಿಲಾ ಕಾವೇರಿ ಅದರ ಅಭಿವೃದ್ಧಿ ಮತ್ತು ಕಾಳಿ ನದಿ ಪ್ರಾಜೆಕ್ಟ್ ಅದರ ಅಭಿವೃದ್ಧಿ ಮತ್ತು ಉತ್ತರ ಕರ್ನಾಟಕದ ಬೆಳವಣಿಗೆ ಅಭಿವೃದ್ಧಿ, ಹೈದರಾಬಾದ್ ಕರ್ನಾಟಕದ ಬೆಳವಣಿಗೆ ಅಭಿವೃದ್ಧಿ, ಬೆಂಗಳೂರು ನಗರ ಸಿಕ್ಕಾಪಟ್ಟೆ ಬೆಳೀತಾ ಇದೆ.
ಮೇಕೆದಾಟು.
1.5 ಕೋಟಿ ಮೇಲೋಗಿದೆ. ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಕುಂತ್ಕೊಳ್ಳೋಕೆ ಜಾಗ ಇಲ್ಲ, ಓಡಾಡೋಕೆ ಜಾಗ ಇಲ್ಲ. ಬೆಂಗಳೂರಿನ ಅಭಿವೃದ್ಧಿಗೆ ಒಂದು ನಯಾ ಪೈಸಾ ಕೊಡಲಿಲ್ಲ. ಮೈಸೂರು ಅದ್ಭುತವಾದಂಥ ನಗರ, ಇಡೀ ವಿಶ್ವಕ್ಕೆ ಅದ್ಭುತವಾದ ನಗರ. ಮೈಸೂರಿನ ಅಭಿವೃದ್ಧಿಗೆ, ಮೈಸೂರಿನ ಬೆಳವಣಿಗೆಗೆ ಹಣಕಾಸು ಕೊಡಲಿಲ್ಲ, ಗಡಿನಾಡು ಕೊಡಲಿಲ್ಲ, ಒಂದು ನಯಾ ಪೈಸಾ ನಮಗೆ ಅನುಕೂಲ ಮಾಡಿಲ್ಲ. ಆದ್ದರಿಂದ ಕೇಂದ್ರದ ವಿರುದ್ಧ ನಾವು ಕನ್ನಡ ಪರ ಸಂಘಟನೆಗಳು ಹೋರಾಟವನ್ನ ಮಾಡ್ತೇವೆ. ಇದು ನಿಜವಾಗ್ಲೂ ಬಿಜೆಪಿಯವರು ರಾಜೀನಾಮೆ ಕೊಡಬೇಕು. ಯಾರ್ಯಾರು ಎಂಪಿಗಳಿದ್ದಾರೆ, JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ಲರೂ ಕೂಡಲೇ ಮನ ಬರೆಯದಿದ್ರೆ ಮತ್ತೆ ಮತ್ತೆ ಹೇಳ್ತೀನಿ, ಕೂಡಲೇ ರಾಜೀನಾಮೆ ಕೊಡಿ. ಒಂದು ದಿನ ನೀವು ಮಾತಾಡೋಕ್ಕಾಗಲ್ಲ. ಇದನ್ನ ನಿಜವಾಗ್ಲೂ ಕೇಂದ್ರದ ಆಯವ್ಯಯಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಹಣಕಾಸಿನ ಮಂತ್ರಿ ಕರ್ನಾಟಕದಿಂದ ಗೆದ್ದಿರ್ತಕ್ಕಂಥದ್ದು ಆ ಎಮ್ಮ ನಮಗೆ ಬಿಡಿಗಾಸು ಕೊಟ್ಟಿಲ್ಲ. ಇನ್ನು ಮುಂದೆ ರಾಜ್ಯಸಭೆಗೆ ಅವ್ರನ್ನ ಕಳಿಸೋಕೂಡ್ದು ಅಂತೇಳಿ ಒತ್ತಾಯ ಮಾಡ್ತೀವಿ.